ಚಿಕ್ಕದೊಂದು ಹಳ್ಳಿಯಲ್ಲಿ ಭೀಮ ಎಂಬ ಬಾಲಕನಿದ್ದ. ಅವನು ಬಹಳ ದುರ್ಬಲನಾಗಿದ್ದರಿಂದ ಎಲ್ಲರೂ ಅವನನ್ನು ಹೀಯಾಳಿಸುತ್ತಿದ್ದರು. ಒಂದು ದಿನ ಊರಿನ ಹತ್ತಿರವಿದ್ದ ಬೆಟ್ಟದ ಮೇಲೆ ಭಯಾನಕ ದೆವ್ವವೊಂದು ವಾಸಿಸುತ್ತಿದೆ ಎಂದು ಸುದ್ದಿ ಹಬ್ಬಿತು. ಅನೇಕರು ಆ ದೆವ್ವವನ್ನು ನೋಡಿದ್ದೇವೆ ಎಂದು ಹೆದರಿಸಿ ಹೇಳುತ್ತಿದ್ದರು. ಒಂದು ಸಂಜೆ ಯಾರೂ ಹೋಗಲು ಧೈರ್ಯ ಮಾಡದಿದ್ದ ಆ ಬೆಟ್ಟದ ದಾರಿಯಲ್ಲಿ ಭೀಮ ಹೋಗುತ್ತಿರುವುದನ್ನು ಕೆಲವರು ನೋಡಿದರು. ಅವರು ಅವನನ್ನು ತಡೆದು, ಏ ಭೀಮ, ನೀನು ಹುಚ್ಚನಾದೆಯಾ? ಆ ದೆವ್ವ ನಿನ್ನನ್ನು ಹಿಡಿದುಕೊಳ್ಳುತ್ತದೆ ಎಂದು ಹೆದರಿಸಿದರು. ಆದರೆ ಭೀಮನು ನಗುತ್ತಾ, ನನಗೆ ದೆವ್ವದ ಭಯವಿಲ್ಲ ಎಂದು ಮುಂದೆ ನಡೆದನು. ಬೆಟ್ಟ ಹತ್ತಿ ಹೋದ ಭೀಮ ಸ್ವಲ್ಪ ಹೊತ್ತಿನ ನಂತರ ವಾಪಸ್ ಬಂದ. ಅವನ ಕೈಯಲ್ಲಿ ಮುರಿದು ಬಿದ್ದಿದ್ದ ಹಳೆಯ ಗಾಳಿಪಟದ ಚೂರುಗಳಿದ್ದವು. ಊರಿನ ಜನರು ಆಶ್ಚರ್ಯದಿಂದ, ಏನಿದು ಭೀಮ ಎಂದು ಕೇಳಿದರು. ಭೀಮ ಹೇಳಿದ, ಅದು ದೆವ್ವವಲ್ಲ, ಗಾಳಿಗೆ ಸಿಕ್ಕಿ ತೂಗಾಡುತ್ತಿದ್ದ ಹಳೆಯ ಗಾಳಿಪಟ. ನೀವು ಸುಮ್ಮನೆ ಭಯಪಟ್ಟಿದ್ದೀರಿ. ಅಂದಿನಿಂದ ಊರಿನ ಜನರ ದೆವ್ವದ ಭಯ ಹೋಯಿತು. ಭೀಮನ ಧೈರ್ಯ ಮತ್ತು ತನ್ನ ಮೇಲಿನ ನಂಬಿಕೆಯೇ ಅವನನ್ನು ಗೆಲ್ಲಿಸಿತು. ನೀತಿ: ನಮ್ಮ ಮೇಲಿನ ನಂಬಿಕೆ ಮತ್ತು ಧೈರ್ಯದಿಂದ ಎಂತಹ ಭಯವನ್ನು ಗೆಲ್ಲಬಹುದು. ಕೇವಲ ವದಂತಿಗಳನ್ನು ನಂಬಿ ಹೆದರಬಾರದು.